ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ChatGPT ಬಳಸಿ ಕನ್ನಡ ಮಾತಾಡೋರು ಇಂಗ್ಲಿಷ್ ಕಲಿಯೋದು ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು.
ನಮ್ಮ ಹತ್ರ ಇರೋ ಲೇಖನದಲ್ಲಿ ಕೆಲವು ಒಳ್ಳೆ ವಿಧಾನಗಳನ್ನ ಹೇಳಿದ್ದಾರೆ.
ಹೌದು. ನೋಡಿ, ChatGPT ಅಂದ್ರೆ ಇದೊಂದು ಎ I ಭಾಷಾ ಸಹಾಯಕ. ಇದನ್ನ ಹೇಗೆ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ನಮ್ಗೆ ಸಿಗೋ ಒಬ್ಬ ಟೀಚರ್ ಥರ ಅನ್ಕೊಬೋದು.
ಹೌದು.
ಆದ್ರೆ ಇದನ್ನ ಸರಿಯಾಗಿ ಬಳಸ್ಕೊಂಡ್ರೆ ಮಾತ್ರ ತುಂಬಾ ಉಪಯೋಗ.
ಕರೆಕ್ಟ್. ಇದು ಬರೀ ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಅಷ್ಟೇ ಅಲ್ವಲ್ಲ?
ಖಂಡಿತ ಇಲ್ಲ.
ಇಂಗ್ಲಿಷ್ ಗ್ರಾಮರ್ನ ಸಿಂಪಲ್ ಆಗಿ ಕನ್ನಡದಲ್ಲಿ ಹೇಳೋದು, ಆಮೇಲೆ ಮಾತಾಡೋಕೆ ಪ್ರಾಕ್ಟೀಸ್ ಮಾಡೋದು, ಹೊಸ ವರ್ಡ್ಸ್ ಕಲಿಯೋದು, ಹೀಗೆ ಬಹಳಷ್ಟು ಇದರಲ್ಲಿ ಸಾಧ್ಯತೆಗಳಿದೆ.
ನಿಜ. ನೀವು ಸಾಂಪ್ರದಾಯಿಕ ಕ್ಲಾಸ್ ರೂಮ್ ಲರ್ನಿಂಗ್ಗೆ ಹೋಲಿಸಿದ್ರೆ ಇಲ್ಲಿ ಕೆಲವು ಅಡ್ವಾಂಟೇಜಸ್ ಇವೆ. ಅಂದ್ರೆ ಒಂದು, ಟೈಮ್ ಲಿಮಿಟ್ ಇಲ್ಲ.
ಹ್ಮ್
ಇನ್ನೊಂದು, ಕ್ಲಾಸ್ನಲ್ಲಿ ಎಲ್ಲರ ಮುಂದೆ ಕೇಳೋಕಾಗದೇ ಇರೋ ಪ್ರಶ್ನೆಗಳನ್ನ ಇಲ್ಲಿ ಧೈರ್ಯವಾಗಿ ಕೇಳ್ಬೋದು. ತಪ್ಪು ಮಾಡಿದ್ರೂ ಯಾರೂ ಜಡ್ಜ್ ಮಾಡಲ್ಲ.
ಹೌದು ಹೌದು, ಅದು ಬಹಳ ಮುಖ್ಯ. ತಪ್ಪು ಮಾಡೋ ಭಯ ಇಲ್ದೆ ಕಲಿಯೋಕೆ ಒಂದು ಅವಕಾಶ ಸಿಗುತ್ತಲ್ವಾ? ನಮ್ಮದೇ ಸ್ಪೀಡ್ನಲ್ಲಿ ಕಲಿಬಹುದು.
ಎಕ್ಸಾಕ್ಟ್ಲಿ. ಕಲಿಯೋರ ವೇಗಕ್ಕೆ ಅನುಗುಣವಾಗಿ ಹೋಗಬಹುದು.
ಹಾಗಾದ್ರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಬಳಸಿ ಇಂಗ್ಲಿಷ್ ಕಲಿಯೋಕೆ ಒಂದೊಂದೇ ಮೆಥಡ್ಸ್ ನೋಡೋಣವಾ? ಫಸ್ಟ್, ಕನ್ನಡ ಇಂಗ್ಲಿಷ್ ಅನುವಾದದ ಅಭ್ಯಾಸದ ಬಗ್ಗೆ ಹೇಳಿ.
ಓಕೆ, ಇದು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಈಗ ಉದಾಹರಣೆಗೆ, ನಾನು ಇಂದು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ ಅಂತ ಕನ್ನಡದಲ್ಲಿ ಟೈಪ್ ಮಾಡಿ ಇಂಗ್ಲಿಷ್ ಅನುವಾದ ಕೇಳಿದ್ರೆ, ChatGPT "I am going to the market today" ಅಂತ ಕೊಡುತ್ತೆ.
ಹ್ಮ್ ಸರಿ, ಬರೀ ಅನುವಾದ ಅಷ್ಟೇನಾ, ಅಥವಾ ಆ ಇಂಗ್ಲಿಷ್ ಸೆಂಟೆನ್ಸ್ನಲ್ಲಿರೋ ಗ್ರಾಮರ್ ರೂಲ್ಸ್ ಬಗ್ಗೆನೂ ಕೇಳ್ಬೋದಾ ಕನ್ನಡದಲ್ಲೇ?
ಖಂಡಿತ ಕೇಳ್ಬೋದು. ಅದು ಬಹಳ ಮುಖ್ಯ. ಈ ವಾಕ್ಯದಲ್ಲಿ ಯಾವ ವ್ಯಾಕರಣ ನಿಯಮ ಇದೆ, ಅದನ್ನ ಕನ್ನಡದಲ್ಲಿ ವಿವರಿಸು ಅಂತ ಕೇಳಿದ್ರೆ ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ, ಯಾಕೆ ಆಮ್ ಗೋಯಿಂಗ್ ಬಂತು ಅಂತ ಎಲ್ಲ ವಿವರಿಸುತ್ತೆ.
ಓ, ಸೂಪರ್ಬ್! ಅಂದ್ರೆ ಬರೀ ರೂಲ್ ಗೊತ್ತಾಗೋದಲ್ಲ, ಯಾಕೆ ಹಾಗೆ ಅಂತ ಅರ್ಥ ಮಾಡ್ಕೊಳಕ್ ಸಹಾಯ ಆಗುತ್ತೆ.
ಹೌದು. ಕೇವಲ ಅನುವಾದ ನೋಡಿ ಸುಮ್ಮನಾಗೋದ್ಕಿಂತ ಅದರ ಹಿಂದಿನ ಲಾಜಿಕ್ ಕನ್ನಡದಲ್ಲಿ ಅರ್ಥ ಮಾಡ್ಕೊಂಡ್ರೆ ಅದು ನೆನಪಲ್ ಚೆನ್ನಾಗಿ ಉಳಿಯುತ್ತೆ. ವ್ಯಾಕರಣ ಕಲಿಯುವಾಗ ಬರೋ ಹಿಂಜರಿಕೆ ಇರಲ್ಲ.
ಸರಿ, ಅನುವಾದ ಆಯ್ತು. ಆದ್ರೆ ಮಾತಾಡೋಕೆ ವರ್ಡ್ಸ್ ಬೇಕಲ್ಲ. ವೊಕ್ಯಾಬ್ಯುಲರಿ ಹೇಗೆ ಬಿಲ್ಡ್ ಮಾಡೋದು?
ಅದಕ್ಕೂ ChatGPT ಹೆಲ್ಪ್ ಮಾಡುತ್ತೆ. ಪ್ರತಿದಿನ ಒಂದಷ್ಟು ಹೊಸ ಇಂಗ್ಲಿಷ್ ಪದಗಳನ್ನ, ಅದರ ಕನ್ನಡ ಅರ್ಥ ಮತ್ತೆ ಆ ಪದ ಬಳಸಿ ಒಂದು ಎಕ್ಸಾಂಪಲ್ ಸೆಂಟೆನ್ಸ್ ಕೊಡು ಅಂತ ಕೇಳಬಹುದು.
ಹ್ಮ್
ಈಗ ಧರುಣ್, ಅಬಂಡೆಂಟ್ ಅಂತ ಒಂದು ಪದ. ಅದರ ಅರ್ಥ ಹೆಚ್ಚು ಇರುವ ಅಥವಾ ಸಮೃದ್ಧವಾದ ಅಂತ ಗೊತ್ತಾಗುತ್ತೆ.
ಓಕೆ.
ಆಮೇಲೆ "Karnataka received abundant rainfall this year" ಅಂತ ಒಂದು ವಾಕ್ಯ ನೋಡಿದಾಗ ಆ ಪದದ ಬಳಕೆ ಹೇಗೆ ಅಂತ ಕ್ಲಿಯರ್ ಆಗತ್ತೆ. ನೆನಪಲ್ಲೂ ಇರುತ್ತೆ.
ಹೌದು, ಕಾಂಟೆಕ್ಸ್ಟಲ್ಲಿ ಕಲಿಯೋದು ಯಾವಾಗ್ಲೂ ಬೆಟರ್. ಸರಿ, ಪದಗಳಾಯ್ತು, ಗ್ರಾಮರ್ ರೂಲ್ಸ್ ಬಗ್ಗೆನೂ ಹೇಳಿದ್ರಿ. ಅದನ್ನಿನ್ನೂ ಸ್ವಲ್ಪ ಡೀಟೇಲ್ ಆಗಿ ಕೇಳ್ಬೋದಾ?
ಖಂಡಿತ.
ನಿಮಗೆ ಯಾವುದಾದ್ರೂ ಸ್ಪೆಸಿಫಿಕ್ ಗ್ರಾಮರ್ ಟಾಪಿಕ್, ಅಂದ್ರೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂದ್ಕೊಳ್ಳಿ, ಅದರ ಬಗ್ಗೆ ಕನ್ನಡದಲ್ಲಿ ಉದಾಹರಣೆಗಳ ಜೊತೆ ವಿವರಿಸು ಅಂತ ಕೇಳಿದ್ರೆ ChatGPT clean ಆಗಿ ಸಿಂಪಲ್ ಕನ್ನಡದಲ್ಲಿ ರೂಲ್ಸ್, ಅದನ್ನ ಯಾವಾಗ ಬಳಸಬೇಕು ಅಂತ ಎಲ್ಲ ಹೇಳುತ್ತೆ.
ಓಕೆ, ಕಾಂಪ್ಲೆಕ್ಸ್ ವಿಷಯಗಳನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ದಾರಿ ಇದ್ದಾಗೆ.
ನಿಜ.
ಸರಿ, ಈಗ ಗ್ರಾಮರ್ ಗೊತ್ತಾಯ್ತು, ವರ್ಡ್ಸ್ ಗೊತ್ತಾಯ್ತು, ಆದ್ರೆ ನಿಜವಾಗಿ ಇಂಗ್ಲಿಷ್ನಲ್ಲಿ ಮಾತಾಡೋ ಪ್ರಾಕ್ಟೀಸ್ ಬೇಕಲ್ಲ, ಅದಕ್ಕೆ ಇದು ಹೇಗೆ ಸಪೋರ್ಟ್ ಮಾಡುತ್ತೆ?
ಆಹಾ, ಇದು ತುಂಬಾ interesting feature. ChatGPT ಜೊತೆ ರೋಲ್ ಪ್ಲೇಯಿಂಗ್ ಮಾಡ್ಬೋದು.
ರೋಲ್ ಪ್ಲೇಯಿಂಗ್ ಹೇಗೆ?
ಈಗ ಉದಾಹರಣೆಗೆ ನೀವು ನಾವು ಒಂದು ಹೋಟೆಲ್ ಸೀನಲ್ಲೇ ಮಾತಾಡೋಣ. ನಾನು ಕಸ್ಟಮರ್, ನೀನು ವೇಟರ್. ಇಂಗ್ಲಿಷ್ನಲ್ಲೇ ಮಾತಾಡೋಣ, ನಾನು ತಪ್ಪು ಮಾಡಿದ್ರೆ ಸರಿ ಮಾಡು ಅಂತ ಹೇಳಿದ್ರೆ, ChatGPT water ಪಾತ್ರ ತಗೊಂಡು ನಿಮ್ ಜೊತೆ ಇಂಗ್ಲಿಷ್ನಲ್ಲೇ ಮಾತಾಡುತ್ತೆ.
wow!
ನೀವೇನಾದ್ರೂ ಗ್ರಾಮರ್ ಮಿಸ್ಟೇಕ್ ಮಾಡಿದ್ರೆ ಅಥವಾ ಸರಿ ಪದ ಬಳಸದೇ ಇದ್ರೆ ಅದನ್ನೇ ತಿದ್ದಿ ಹೇಳುತ್ತೆ.
ಇದು ಅದ್ಭುತವಾಗಿದೆ. ಅಂದ್ರೆ ರಿಯಲ್ ಲೈಫ್ ಸಿಚುವೇಶನ್ಗೆ ಪ್ರಾಕ್ಟೀಸ್ ಮಾಡಿದ ಹಾಗೆ ಆಗುತ್ತೆ ಅಲ್ವಾ? ತಕ್ಷಣ ಫೀಡ್ಬ್ಯಾಕ್ ಸಿಗೋದ್ರಿಂದ ಕಾನ್ಫಿಡೆನ್ಸ್ ಕೂಡ ಬರುತ್ತೆ.
ಖಂಡಿತವಾಗಿ. ಯಾವುದೇ ಮುಜುಗರ ಇಲ್ಲದೆ ಸೇಫ್ ಆಗಿ ಪ್ರಾಕ್ಟೀಸ್ ಮಾಡೋಕೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್. ಇನ್ನು ಐದನೇ ವಿಧಾನ ಅಂದ್ರೆ ಬರವಣಿಗೆ ಪ್ರಾಕ್ಟೀಸ್.
ನಾವು ಇಂಗ್ಲಿಷ್ನಲ್ಲಿ ಏನಾದ್ರೂ ಬರ್ದು ಅದನ್ನ ಚೆಕ್ ಮಾಡೋಕೆ ಕೇಳ್ಬೋದಾ? ತಪ್ಪು ಇದ್ರೆ ಯಾಕೆ ತಪ್ಪು ಅಂತಾನೂ ಕೇಳ್ಬೋದಾ?
ಶ್ಯೂರ್. ಈಗ "I am go to market yesterday" ಅಂತ ನೀವು ತಪ್ಪಾಗಿ ಬರೆದ್ರಿ ಅನ್ಕೊಳ್ಳಿ.
ಹ್ಮ್
ಅದನ್ನ ChatGPTಗೆ ಕೊಟ್ರೆ ಅದು "I went to the market yesterday" ಅಂತ ಸರಿಪಡಿಸಿ, ಯಾಕೆ ವೆಂಟ್ ಬಳಸಬೇಕು, ಯೆಸ್ಟರ್ಡೇ ಇರೋದ್ರಿಂದ ಪಾಸ್ಟ್ ಟೆನ್ಸ್, ಯಾಕೆ ಆಮ್ ಗೋ ತಪ್ಪು ಅಂತ ಕನ್ನಡದಲ್ಲೇ ಕಾರಣ ಕೊಡುತ್ತೆ.
ಗ್ರೇಟ್! ರೈಟಿಂಗ್ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳ್ಳೋಕೆ ಇದು ತುಂಬಾ ಯೂಸ್ಫುಲ್.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಟೂಲ್ ಬಳಸಿ ಚೆನ್ನಾಗಿ ಇಂಗ್ಲಿಷ್ ಕಲಿಯೋಕೆ ನಿಮ್ಮ ಕೆಲವು ಟಿಪ್ಸ್ ಏನು?
First and foremost, consistency. ಪ್ರತಿದಿನ ಸ್ವಲ್ಪ ಹೊತ್ತು, ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷನಾದರೂ ಪ್ರಾಕ್ಟೀಸ್ ಮಾಡಬೇಕು.
ಸರಿ.
ಸ್ಟಾರ್ಟಿಂಗಲ್ಲಿ ಕನ್ನಡ ಇಂಗ್ಲಿಷ್ ಮಿಕ್ಸ್ ಮಾಡಿ ಮಾತಾಡಿ. ಆಮೇಲೆ ನಿಧಾನಕ್ಕೆ ಪೂರ್ತಿ ಇಂಗ್ಲಿಷ್ನಲ್ಲೇ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡಬೇಕು. ರೂಲ್ಸ್ನ ಬರೀ ಬೈಪಾಠ ಮಾಡದೆ ಯಾಕೆ ಹಾಗೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ವಿವರಣೆ ಕೇಳಿ.
ಹ್ಮ್ ಹ್ಮ್ ರಿವಿಷನ್ ಕೂಡ ಮುಖ್ಯ ಅಲ್ವಾ?
ತುಂಬಾ ಮುಖ್ಯ. ಕಲಿತಿದ್ದನ್ನ ಆಗಾಗ ರಿವೈಸ್ ಮಾಡಬೇಕು.
ಸೊ ಫೈನಲಿ, ChatGPT ಒಂದು ಪವರ್ಫುಲ್ ಟೂಲ್ ಆದ್ರೂ ಕಲಿಯೋ ಇಂಟ್ರೆಸ್ಟ್, ಡಿಸಿಪ್ಲಿನ್, ಆಮೇಲೆ ಕಂಟಿನ್ಯೂಸ್ ಎಫರ್ಟ್ ನಮ್ ಕಡೆಯಿಂದ ಇರ್ಲೇಬೇಕು. ತಪ್ಪು ಮಾಡೋದಕ್ಕೆ ಹೆದ್ರಬಾರ್ದು.
ಅಬ್ಸಲ್ಯೂಟ್ಲಿ. ತಪ್ಪುಗಳು ಕಲಿಕೆಯ ಭಾಗ ಅಷ್ಟೇ. ChatGPT ಒಂದು ಫ್ರೆಂಡ್, ಗೈಡ್, ಪ್ರಾಕ್ಟೀಸ್ ಪಾರ್ಟ್ನರ್ ಎಲ್ಲ ಆಗ್ಬಲ್ಲದು. ಆದರೆ ಕಲಿಯೋ ಜವಾಬ್ದಾರಿ ಮಾತ್ರ ನಮ್ಮದೇ.
ಈ ಚರ್ಚೆಯ ಕೊನೆಗೆ ನನ್ಗೊಂದು ವಿಷಯ ಯೋಚನೆ ಬರ್ತಿದೆ. ಈ ಲೇಖನದಲ್ಲಿ ಹೇಳಿರೋ ವಿಧಾನಗಳ ಜೊತೆಗೆ ಕಲಿಯೋರು ತಮ್ಮ ಸ್ವಂತ ಇಂಟ್ರೆಸ್ಟ್ಗಳನ್ನ, ಅಂದ್ರೆ ಕನ್ನಡ ಫಿಲ್ಮ್ಸ್ ಬಗ್ಗೆ ಇಂಗ್ಲಿಷ್ನಲ್ಲಿ ಡಿಸ್ಕಸ್ ಮಾಡೋದು ಅಥವಾ ಕನ್ನಡ ಕಥೆಗಳನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡೋಕೆ ಟ್ರೈ ಮಾಡೋದು, ಇದನ್ನೆಲ್ಲ ChatGPT ಜೊತೆ ಹೇಗೆ ಕ್ರಿಯೇಟಿವ್ ಆಗಿ ಬಳಸಿ ಕಲಿಕೆಯನ್ನ ಇನ್ನೂ ಇಂಟ್ರೆಸ್ಟಿಂಗ್ ಮಾಡ್ಕೋಬೋದು, ಇದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ಹ್ಮ್ ಖಂಡಿತ. ಅದು ಕಲಿಕೆಯನ್ನ ಇನ್ನಷ್ಟು ಪರ್ಸನಲ್ ಮತ್ತೆ ಎಫೆಕ್ಟಿವ್ ಮಾಡುತ್ತೆ.